ಮೆಟ್ಲು ಹತ್ತೋಕೆ ಸಾಕು ಸಾಕಾಗಿ ಹೋಗುತ್ತೆ ಕೈ. ಏನೇ ಹಿಂಗ್ ಕುಂತ್ಕೊಂಬಿಟ್ಟಲ್ಲ, ಹೊಟ್ಟೆ ಹಸಿತೈತೆ ಕಣೆ, ಹೋಗಿ ಎದ್ದು ಅಡುಗೆ ಮಾಡು.
ಹಾ, ಅಡ್ಗೆನ ಇವಾಗ್ಲಾ? ನನ್ನ ಕೈಲಿ ಆಗಲ್ಲ ಅತ್ತೆ, ಸಾರಿ.
ಅಲ್ಲ ಅಂದ್ರೆ ಮತ್ತೆ ಏನ್ ತಿನ್ನೋದು ಇವಾಗ?
ಅದೆಲ್ಲ ನಂಗೆ ಗೊತ್ತಿಲ್ಲ ಅತ್ತೆ, ಏನು ತಿಂತೀರೋ ಏನು ಬಿಡ್ತೀರೋ, ನಂಗಂತೂ ಇವಾಗ ಅಡುಗೆ ಮಾಡೋಕ್ಕಾಗಲ್ಲ ಅಷ್ಟೆ.
ನಂಗೆ ತುಂಬಾ ಹೊಟ್ಟೆ ಹಸಿತೈತೆ ಕಣೆ, ಮಧ್ಯಾಹ್ನ ಆಗೈತೆ. ನೀನು ಎದ್ದು ಹೋಗ್ಬಿಟ್ಟು ಏನಾದ್ರೂ ಅಡುಗೆ ಮಾಡಿ ಇಟ್ಬಿಟ್ಟು ನೀನು ತಿಂದ್ಬಿಟ್ಟು ನಾವು ಹೋಗಿ ಬೇಕಾದ್ರೆ ಮಲ್ಕೋ, ಯಾರು ಬೇಡ ಅಂತಾರೆ.
ಅಯ್ಯೋ, ನಂಗೂ ಹೊಟ್ಟೆ ಹಸಿತೈತೆ ಅತ್ತೆ, ನೀವೇ ಒಂಚೂರು ಅಡುಗೆ ಮಾಡ್ಬಿಟ್ಟೆ ಏನೋ ನಿಮ್ಮ ಹೆಸ್ರು ಹೇಳ್ಕೊಂಡು ನಾನು ಊಟ ಮಾಡಿ ಮಲ್ಕೊತೀನಿ.
ನೋಡೆ, ನಾನು ಇವಾಗ ಆಚೆ ಸುತ್ತಾಡ್ಕೊಂಡು ಬಂದಿದ್ದೀನಿ, ನನಗೂ ಟಯರ್ಡ್ ಆಗೈತೆ, ನಿನ್ಗೆ ಒಬ್ಳಿಗೆ ಅಲ್ಲ, ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಎದ್ದು ಬಾಯಿ ಮುಚ್ಕೊಂಡು ಎದ್ದು ಹೋಗು.
ಹಾ, ಮತ್ತೆ ನಾನು ಮನುಷ್ಯನೇ ತಾನೇ, ನಾನು ನಿಮ್ಮ ಜೊತೆನೆ ತಾನೇ ಇವಾಗ ಜಸ್ಟ್ ಬಂದು ಕೂತಿದ್ದೀನಿ ಆಚೆಯಿಂದ. ನನ್ನ ಕೈಲೂ ಆಗಲ್ಲ ಅತ್ತೆ ಅಡುಗೆ ಮಾಡೋಕ್ಕೇನು.
ನೀನು ಹಿಂಗೆ ಮಾತಾಡ್ತಾ ಇರು, ನನಗೆ ಕೆಟ್ಟ ಕೋಪ ಬರುತ್ತೆ ಸನ. ನನ್ನ ಕೋಪ ಬಂದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಹಾ, ಕೋಪ ಬಂದ್ಬಿಟ್ರೆ ಏನತ್ತೆ ಮಾಡ್ತೀರಾ, ಏನ್ ಮಾಡ್ತೀರಾ ನೀವು?
ನಿನ್ ನಿನ್ ಏನಮ್ಮ ನಾನು ಮಾಡೋಕ್ಕಾಗುತ್ತೆ? ಸಮಾಧಾನ ಮಾಡ್ಕೊಂಡು ಕೂತ್ಕೊಂಡಿರು. ಹೋಟ್ಲಲ್ಲಿ ಹೋಗಿ ಬರ್ತೀನಿ, ನುಂಗ್ಬಿಟ್ಟು ಮಲ್ಕೊಂಡು.
ಹಂಗ ಬನ್ನಿ ದಾರಿಗೆ.